ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು deepavali ಹತ್ರ ಬಂದೇ ಬಿಡ್ತು. ಹಾಗಿದ್ರೆ deepavali ಹಬ್ಬಕ್ಕೂ ಮುನ್ನ ನೀವು ಈ ವಸ್ತುಗಳನ್ನು ಮನೆಗೆ ತಂದರೆ ನಿಮ್ಮ ಮನೆಯಲ್ಲಿ ಸದಾ lakshmi ದೇವಿಯು ನೆಲೆಸಿರುತ್ತಾಳೆ. ಹೌದು ಸ್ನೇಹಿತರೆ, ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಯಾವ ವಸ್ತುಗಳನ್ನು ದೀಪಾವಳಿಗೂ ಮುನ್ನ ಮನೆಗೆ ತರಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ. ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ದೀಪಾವಳಿಗೂ ಮುನ್ನ ನೀವು ಈ ಒಂದು ಒಂದಷ್ಟು ವಸ್ತುಗಳನ್ನು ನೀವು ಮನೆಗೆ ತಂದರೆ lakshmi ದೇವಿಯು ನಿಮ್ಮ ಮನೆ ಬಾಗಿಲಿಗೆ ಬಂದಂತೇನೆ ಅಂತ ಅಂದ್ಕೊಂಬಿಡಿ. ಯಾಕಂದರೆ deepavali ಹಬ್ಬ ಆಚರಣೆ ಇಡೀ ದೇಶದಾದ್ಯಂತ ಆ ಕಾತುರದಿಂದ ಕಾಯ್ತಾ ಇದ್ದಾರೆ, ನಾವು ಆಚರಣೆ ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ. ಈ ದೀಪಗಳ ಹಬ್ಬವನ್ನು ಸನಾತನ ಧರ್ಮದಲ್ಲಿ ಅತ್ಯಂತ ಪ್ರಮುಖವಾದದೆಂದು ಪರಿಗಣಿಸಲಾಗಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ದೀಪಗಳ ಹಬ್ಬವನ್ನು ನಾವು ತುಂಬಾನೇ ಪ್ರಮುಖ ಅಂತಲೇ ನಾವು ಪರಿಗಣನೆ ಮಾಡ್ತಾ ಇದ್ದೀವಿ. ಈ ದಿನದಂದು ಶ್ರೀರಾಮನು ತನ್ನ ವನವಾಸದ ನಂತರ ಅಯೋಧ್ಯೆಗೆ ಮರಳ್ತಾರೆ ಮತ್ತು ಅವನನ್ನು ಸ್ವಾಗತಿಸಲು ಇಡೀ ನಗರವು ದೀಪಗಳಿಂದ ಬೆಳಗಿತು ಎಂದು ನಂಬಲಾಗಿದೆ. ಅಂದರೆ ದೀಪಗಳ ಹಬ್ಬ ಬಂದಿರೋದು ಹೇಗೆ ಅಂದರೆ, ರಾಮ ತನ್ನ ವನವಾಸದ ನಂತರ ಅಯೋಧ್ಯೆಗೆ ಬರ್ತಾರಲ್ಲ, ಸೊ ಅವನನ್ನು ಸ್ವಾಗತಿಸಲು ಬಂದು ಇಡೀ ನಗರವು ದೀಪಗಳಿಂದ ಬೆಳಗಿಸುತ್ತೆ ಅಂತಲೇ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಹಬ್ಬವನ್ನು ಪ್ರತಿ ವರ್ಷವೂ ಬಹಳ ಭಕ್ತಿ ಮತ್ತು ಸಂತೋಷದಿಂದ ಆಚರಣೆ ಮಾಡಲಾಗುತ್ತದೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಸ್ನೇಹಿತರೆ, deepavali ಹಬ್ಬದ ಸಾಮಾನ್ಯ ಆಚರಣೆ ಮತ್ತು ಸಂಪ್ರದಾಯಗಳು. ದೀಪಾವಳಿಯನ್ನು ಸಾಮಾನ್ಯವಾಗಿ 5 ದಿನಗಳ ಕಾಲ ಆಚರಿಸಲಾಗುತ್ತದೆ. deepavali ಹಬ್ಬವನ್ನು ನಾವು ಕೇವಲ 1-2 ದಿನ ಅಲ್ಲ, 5 ದಿನದವರೆಗೆ ನಾವು ಆಚರಣೆ ಮಾಡ್ತಿದ್ದೀವಿ ಅಂತಲೇ ಹೇಳ್ಬೋದು. ಮನೆಗಳು, ದೇವಸ್ಥಾನಗಳು ಮತ್ತು ರಸ್ತೆಗಳನ್ನು ದೀಪಗಳಿಂದ ಅಲಂಕರಿಸುವುದು, ರಂಗೋಲಿ ಮಾಡುವುದು, ಹೊಸ ಬಟ್ಟೆಗಳನ್ನು ಧರಿಸುವುದು, ಸಿಹಿ ತಿಂಡಿಗಳನ್ನು ತಯಾರಿಸಿ ಹಂಚಿಕೊಳ್ಳುವುದು, ಹಾಗೆ ಪಟಾಕಿಗಳನ್ನು ಹಚ್ಚುವುದು ಮುಖ್ಯ ಸಂಪ್ರದಾಯಗಳು ಈ ಒಂದು ಹಬ್ಬದಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ ಅಂತಲೇ ಹೇಳ್ಬೋದು. lakshmi ಗಣೇಶ ಪೂಜೆಯು ಕೇಂದ್ರ ಬಿಂದುವಾಗಿದ್ದು ಆಚರಣೆ ಸಂಭ್ರಮದಿಂದ ಜರುಗುತ್ತದೆ. ಹೌದು ಸ್ನೇಹಿತರೆ, ಈ ಒಂದು ಹಬ್ಬದಲ್ಲಿ lakshmi ದೇವರ ಹಾಗೆ ಗಣೇಶನ ದೇವರ ಪೂಜೆಯನ್ನು ಮಾಡಿ ನಾವು ಜೀವನವನ್ನು ಸಾರ್ಥಕವನ್ನು ಮಾಡ್ಕೋಬೋದು. ಆದಾಗ್ಯೂ ಜ್ಯೋತಿಷ ಶಾಸ್ತ್ರದ ಮತ್ತು ವಾಸ್ತು ಪ್ರಕಾರ ಈ 5 ವಸ್ತುಗಳನ್ನು ನೀವು ಮನೆಗೆ ತಂದು ಸರಿಯಾಗಿ ಇರಿಸಿದರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಂಪತ್ತು ಕುಂದುಕೊರತೆ ಬರೋದಿಲ್ಲ. ಅಂದರೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷ ನಿಮ್ಮ ಮನೆಯನ್ನು ತುಂಬುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ಯಾವ ವಸ್ತುವನ್ನು ತರಬೇಕಪ್ಪ ಮನೆಗೆ ದೀಪಾವಳಿಗೂ ಮುನ್ನ ಅನ್ನೋದನ್ನು ನೋಡೋದಾದ್ರೆ ಲೋಹದ ಆಮೆ ಅಂತಲೇ ಹೇಳ್ಬೋದು. ಅಂದರೆ ಆಮೆಯನ್ನು ಆರ್ಥಿಕ ಪ್ರಗತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಭಗವಾನ್ ವಿಷ್ಣುವಿನ ಅವತಾರವಾಗಿದ್ದು lakshmi ದೇವಿಯ ಆಶೀರ್ವಾದವನ್ನು ಕಾಪಾಡುತ್ತದೆ. ಮನೆಯ ಉತ್ತರ ದಿಕ್ಕಿನಲ್ಲಿ ಇದನ್ನು ಇರಿಸಿದರೆ ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ನೀವು ದೀಪಾವಳಿಗೂ ಹಬ್ಬದ ಮುನ್ನ ನೀವು ಲೋಹದ ಆಮೆಯನ್ನು ತಂದು ಮನೆಯಲ್ಲಿ ಇಟ್ಟು ಪೂಜಿಸಿದ್ರೆ ನೀವು ವಿಷ್ಣುವಿನ ಅವತಾರವಾಗಿರುವಂತಹ ಹಾಗೆ lakshmi ದೇವಿಯ ಆಶೀರ್ವಾದವನ್ನು ನೀವು ಪಡೆದು ನೀವು ಜೀವನದಲ್ಲಿ ಒಂದು ಉತ್ತಮ ಮಟ್ಟಕ್ಕೆ ಬರ್ಬೋದು ಅಂತಲೇ ಹೇಳ್ಬೋದು. ಇದಾದ ನಂತರ ಎರಡನೇ ವಸ್ತು ಬಂದು ಸ್ಫಟಿಕ ಪಿರಮಿಡ್ ಅಂತ. ಹಣಕಾಸಿನ ನಿರ್ಬಂಧಗಳನ್ನು ತೊಡೆಯುವುದಕ್ಕೆ ಶುಭ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಸ್ಫಟಿಕ ಪಿರಮಿಡ್ ಬಂದು ಹಣಕಾಸಿನ ನಿರ್ಬಂಧಗಳನ್ನು ತೊಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ಫಟಿಕ ಅಥವಾ ಲೋಹದಿಂದ ಮಾಡಿದ ಪಿರಮಿಡ್ ಮನೆಗೆ ಆರ್ಥಿಕ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಹಾಗೆ ಈ ಒಂದು ಪಿರಮಿಡ್ ನಿಮಗೆ ಆರ್ಥಿಕ ಸಮೃದ್ಧಿಯನ್ನು ಆಕರ್ಷಿಸುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಮೂರನೆಯದು ಕುಬೇರನ ವಿಗ್ರಹ. ಸಂಪತ್ತಿನ ದೇವರೆಂದು ಕರೆಯಲ್ಪಡುವ ಕುಬೇರನ ವಿಗ್ರಹವನ್ನು lakshmi ದೇವಿಯೊಂದಿಗೆ ಇರಿಸಿದರೆ ಹಣದ ಹರಿವು ಹೆಚ್ಚಾಗುತ್ತದೆ ಮತ್ತು ಅವರ ಆಶೀರ್ವಾದ ಸಿಗುತ್ತದೆ. ಹೌದು ಸ್ನೇಹಿತರೆ, ನೀವು ಏನಾದರೂ lakshmi ದೇವಿಯ ಜೊತೆಗೆ ಕುಬೇರನನ್ನು ಪೂಜೆ ಮಾಡಿದ್ರೆ, ಹಾಗೆ ಆ ವಿಗ್ರಹವನ್ನು ನೀವು lakshmi ದೇವಿಯೊಂದಿಗೆ ಇರಿಸಿದರೆ ನಿಮ್ಮ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಬೆಳ್ಳಿ ನಾಣ್ಯ. ಬೆಳ್ಳಿ ನಾಣ್ಯವು ಮಂಗಳಕರವಾಗಿದ್ದು ದೇವರ ಕೋಣೆಯಲ್ಲಿ ಇರಿಸಿ ಪ್ರತಿದಿನ ಕೆಂಪು ತಿಲಕ ಹಚ್ಚಿ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ ಮಂತ್ರವನ್ನು ನೀವು ಜಪಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ lakshmi ದೇವಿಯು ನೆಲೆಗೊಳ್ಳುತ್ತಾಳೆ ಅಂತಲೇ ಹೇಳ್ಬೋದು. ಇದಾದ ನಂತರ ಶ್ರೀಫಲ. ಶ್ರೀಫಲ ಅಂದರೆ ನಾರಿಯಲ. ಶ್ರೀಫಲವನ್ನು lakshmi ದೇವಿಯ ರೂಪವೆಂದು ನಂಬಲಾಗುತ್ತದೆ. ಇದನ್ನು ಪೂಜಿಸಿ ಇರಿಸಿದರೆ ದೇವಿ ಸಂತುಷ್ಟಳಾಗಿ ಸಂಪತ್ತಿನ ವರವನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ಈ ವಸ್ತುಗಳನ್ನು ದೀಪಾವಳಿಯ ದಿನ ಪೂಜಾ ಸ್ಥಳದಲ್ಲಿ ಇರಿಸಿ lakshmi ಪೂಜೆಯಲ್ಲಿ ಸೇರಿಸಿ. ಇದರಿಂದ ನಿಮ್ಮ ಮನೆ ಬಾಗಿಲಿಗೆ lakshmi ದೇವಿ ಬಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತುಂಬುತ್ತಾಳೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ನೀವೇನಾದ್ರೂ lakshmi ಅಂದರೆ deepavali ಹಬ್ಬ ಹಿಂದೆ ಅಂದರೆ ಇನ್ನೂ ಒಂದು ವಾರ ಇದೆ deepavali ಹಬ್ಬಕ್ಕೆ, ಒಂದು ವಾರಕ್ಕೂ ಮುನ್ನ ಈ ಒಂದು ವಸ್ತುಗಳನ್ನು ತಂದು ನೀವು ಕುಬೇರರಾಗ್ಬೋದು. ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನೀವು ಕೂಡ ಕುಬೇರರಾಗ್ಬೋದು ಅಂತಲೇ ಹೇಳ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.